ಸಿದ್ದರಾಮಯ್ಯ ಕಿ, ಸಿದ್ದರಾಮಯ್ಯ ಕಿ. ಏನ್ ಇವತ್ತು ಒಂದು ಈ ಪ್ರೊಟೆಸ್ಟ್ ನಡೀತಿದೆಯೋ ಅದು ಸಿದ್ದರಾಮಯ್ಯ ಪರವಾಗಿ ಇರೋದು. ಈ ವಿಜಯೇಂದ್ರ ಮತ್ತೆ ಈ ಕರೆ ಇಡ್ಲಿ ಕುಮಾರಸ್ವಾಮಿ ಅವರಿಗೆ ಧಿಕ್ಕಾರ. ಸಿದ್ದರಾಮಯ್ಯರು ಅಹಿಂದ ಪಕ್ಷದವರು, ಹಿಂದುಳಿದ ವರ್ಗದವರು ಮುಂದೆ ತರಬೇಕಂತ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಯಾವ ಆಸ್ತಿನೂ ಮಾಡಿಲ್ಲ. ಅವ್ರು ಮಾಡೋದೊಂದೇ, ಬಡ ಜನಗಳಿಗೆ ಮುಂದೆ ತರಬೇಕು, ಒಳ್ಳೇದ್ ಮಾಡ್ಬೇಕು. ಅದೇ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಪ್ರತಿಯೊಬ್ರು ಗೃಹಿಣಿಗೆ ಅವ್ರು 2,000 ಬಿಟ್ಟು ಮಾಡಿದ್ದಾರೆ. ಯಾವುದೇ ಬಡತನ ಇರಬಾರ್ದು, ಅನ್ನ ಇಲ್ದವ್ರು ಅನ್ನ ಕೊಡ್ಬೇಕು, ಯಾವುದೇ ಕಾರಣಕ್ಕೂ ಕಷ್ಟ ಕೊಡ್ಬಾರ್ದು ಅಂತ ಅವ್ರು ಬಡವ್ರ ಪರವಾಗಿ ಮಾಡ್ತಿದ್ದಾರೆ. ಬಿಟ್ರೆ ಅವ್ರು ಯಾವುದೇ ಕಾರಣಕ್ಕೂ ಯಾವ ಆಸ್ತಿ ಮಾಡ್ಬೇಕಂತ ರಾಜಕೀಯಕ್ಕೆ ಬಂದಿಲ್ಲ. ಈ ಕರೆ ಇಡ್ಲಿ ಕುಮಾರಸ್ವಾಮಿ ವಿಜಯೇಂದ್ರ, ನಿನಗೆ ಹೆಣ್ಮಕ್ಳು ಸವಾಲ್ ಮಾಡ್ತಾ ಇದೀವಿ. ಆಲ್ರೆಡಿ ಕುಮಾರಸ್ವಾಮಿ ನಿನಗೆ ಅನುಭವ ಆಗಿದೆ. ತುಮಕೂರಲ್ಲಿ ನಮ್ಮ ಹೆಣ್ಮಕ್ಳು ಮಾಡಿದ್ದಾರೆ. ನೆಕ್ಸ್ಟ್ ನಾವು ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ರಾಜ್ಯಾದ್ಯಂತ ಮಹಿಳಾ ಸಂಘದಿಂದ ನಿಮಗೆ ಮಾಡ್ತೀವಿ. ವಿಜಯೇಂದ್ರ ಕುಮಾರಸ್ವಾಮಿ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯ ಕಿ, ಸಿದ್ದರಾಮಯ್ಯ ಕಿ. ಏನ್ ಇವತ್ತು ಒಂದು ಈ ಪ್ರೊಟೆಸ್ಟ್ ನಡೀತಿದೆಯೋ ಅದು ಸಿದ್ದರಾಮಯ್ಯ ಪರವಾಗಿ ಇರೋದು. ಈ ವಿಜಯೇಂದ್ರ ಮತ್ತೆ ಈ kari idli ಕುಮಾರಸ್ವಾಮಿ ಅವರಿಗೆ ಧಿಕ್ಕಾರ. ಸಿದ್ದರಾಮಯ್ಯರು ಅಹಿಂದ ಪಕ್ಷದವರು, ಹಿಂದುಳಿದ ವರ್ಗದವರು ಮುಂದೆ ತರಬೇಕಂತ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಯಾವ ಆಸ್ತಿನೂ ಮಾಡಿಲ್ಲ. ಅವ್ರು ಮಾಡೋದೊಂದೇ, ಬಡ ಜನಗಳಿಗೆ ಮುಂದೆ ತರಬೇಕು, ಒಳ್ಳೇದ್ ಮಾಡ್ಬೇಕು. ಅದೇ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಪ್ರತಿಯೊಬ್ರು ಗೃಹಿಣಿಗೆ ಅವ್ರು 2,000 ಬಿಟ್ಟು ಮಾಡಿದ್ದಾರೆ. ಯಾವುದೇ ಬಡತನ ಇರಬಾರ್ದು, ಅನ್ನ ಇಲ್ದವ್ರು ಅನ್ನ ಕೊಡ್ಬೇಕು, ಯಾವುದೇ ಕಾರಣಕ್ಕೂ ಕಷ್ಟ ಕೊಡ್ಬಾರ್ದು ಅಂತ ಅವ್ರು ಬಡವ್ರ ಪರವಾಗಿ ಮಾಡ್ತಿದ್ದಾರೆ. ಬಿಟ್ರೆ ಅವ್ರು ಯಾವುದೇ ಕಾರಣಕ್ಕೂ ಯಾವ ಆಸ್ತಿ ಮಾಡ್ಬೇಕಂತ ರಾಜಕೀಯಕ್ಕೆ ಬಂದಿಲ್ಲ. ಈ kari idli ಕುಮಾರಸ್ವಾಮಿ ವಿಜಯೇಂದ್ರ, ನಿನಗೆ ಹೆಣ್ಮಕ್ಳು ಸವಾಲ್ ಮಾಡ್ತಾ ಇದೀವಿ. ಆಲ್ರೆಡಿ ಕುಮಾರಸ್ವಾಮಿ ನಿನಗೆ ಅನುಭವ ಆಗಿದೆ. ತುಮಕೂರಲ್ಲಿ ನಮ್ಮ ಹೆಣ್ಮಕ್ಳು ಮಾಡಿದ್ದಾರೆ. ನೆಕ್ಸ್ಟ್ ನಾವು ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ರಾಜ್ಯಾದ್ಯಂತ ಮಹಿಳಾ ಸಂಘದಿಂದ ನಿಮಗೆ ಮಾಡ್ತೀವಿ. ವಿಜಯೇಂದ್ರ ಕುಮಾರಸ್ವಾಮಿ ಧಿಕ್ಕಾರ, ಧಿಕ್ಕಾರ. ವಿಜಯೇಂದ್ರಗೆ ರಾಜ್ಯಪಾಲರಿಗೆ ಧಿಕ್ಕಾರ.